ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
ಮೈಸೂರು ನಗರ ಹಾಗೂ ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಬಿಜೆಪಿಯ ವಿರುದ್ಧ ಧರಣಿ. ಮೈಸೂರು, ಜುಲೈ 12. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕುಟುಂಬ ಕಾನೂನಾತ್ಮಕವಾಗಿ ಮೂಡಾದಿಂದ ಪಡೆದ ನಿವೇಶನಗಳ ವಿಚಾರದಲ್ಲಿ ಬಿಜೆಪಿ ಸಾರ್ವಜನಿಕವಾಗಿ ಅನಗತ್ಯ ತೇಜೋವಧೆ ಮತ್ತು ಗಲಭೆ ಸೃಷ್ಟಿಸುವ ಹುನ್ನಾರ ಮಾಡುತ್ತಿರುವುದರ ವಿರುದ್ಧ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ ಮುಂಭಾಗ ಮೂಡಾ ಹತ್ತಿರ ದೊಡ್ಡ ಮಟ್ಟದ ಧರಣಿಯನ್ನು ನಡೆಸಿದರು. ಈ ಧರಣಿಯಲ್ಲಿ ಗ್ರಾಮಾಂತರ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಬಿಜೆ ವಿಜಯಕುಮಾರ್, ನಗರ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಆರ್ ಮೂರ್ತಿ, ಸಚಿವರಾದ ಕೆ ವೆಂಕಟೇಶ್, ಮಾಜಿ ಶಾಸಕರಾದ ಎಂಕೆ ಸೋಮಶೇಖರ್, ಕೆಪಿಸಿಸಿ ಸಂಯೋಜಕರಾದ ಎನ್ ಭಾಸ್ಕರ್, ಗ್ಯಾರಂಟಿ ಯೋಜನೆ ಅನುಷ್ಠಾನದ ಉಪಾಧ್ಯಕ್ಷರಾದ ಡಾಕ್ಟರ್ ಪುಷ್ಪಾ ಅಮರ್ನಾಥ್, ಕೆಪಿಸಿಸಿ ವಕ್ತಾರರಾದ ಎಂ ಲಕ್ಷ್ಮಣ್, ಚಾಮರಾಜ ವಿಧಾನಸಭಾ ಕ್ಷೇತ್ರದ ಇಂದಿರಾಗಾಂಧಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಮಂಚೇಗೌಡನ ಕೊಪ್ಪಲು ರವಿ, ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷರಾದ ಅಯೂಬ್ ಖಾನ್, ಡಿಸಿಸಿ ವಕ್ತಾರರಾದ ಹುಣಸೂರು ಬಸವಣ್ಣ, ಮಾಜಿ ನಗರ ಪಾಲಿಕೆ ಸದಸ್ಯರಾದ ಜೆ ಗೋಪಿ, ಸೇವಾದಳದ ಎಂಕೆ ಅಶೋಕ, ನಗರ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದ ಎಂ ಶಿವಣ್ಣ, ಈಶ್ವರ್ ಚಕ್ಡಿ, ಭಾಸ್ಕರ್ ಎಲ್ ಗೌಡ, ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿ ಆರ್ ಶ್ರೀಪಾಲ್, ರವಿ ಎಸ್ ನಾಯಕ್, ಉಪಾಧ್ಯಕ್ಷರಾದ ಸುನಿಲ್ ನಾರಾಯಣ್ ರವರು ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಎಲ್ಲಾ ನಾಯಕರು, ಮುಖಂಡರು, ಮುಂಚೂಣಿ ಘಟಕದ ನಾಯಕರು, ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ಬಿಜೆಪಿ ಶಾಸಕರಿಗೆ,
ಆಮೇಲೆ ಇಬ್ಬರು ಅಧ್ಯಕ್ಷರು
ಶಾಸಕರಿಗೆ,
ಆ ವ್ಯವಸ್ಥೆ ಏನ್ ಕೊಡ್ತಾರೆ ಅದ್ರ ರೀತಿ ನಾವೆಲ್ಲ
ಭ್ರಷ್ಟ ಬಿಜೆಪಿ ಶಾಸಕರಿಗೆ,
ಕೂತ್ಕೊಳ್ಳಿ. ಆಡಳಿತ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ವಿರೋಧ ಪಕ್ಷದ ನಾಯಕ ಅಶೋಕ್ ಅವರಿಗೆ.
ಈ ದಿನ ನಮ್ಮ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಮನೆಯವರು ಪಡೆದಿರತಕ್ಕಂತಹ ಜಮೀನು ಹೋಗಿರ್ತಕ್ಕಂಥಕ್ಕೆ 3 ಎಕರೆ 16 ಗುಂಟೆ ಹೋಗಿರುವಂತಹ ಅದನ್ನ ಸ್ವಾಧೀನಪಡಿಸ್ಕೊಂಡಿದ್ರು. ಅವರು ಆ ಒಂದು ಪರಿಹಾರವಾಗಿ ನಿವೇಶನಗಳನ್ನು ಕೊಟ್ಟಿದ್ದಾರೆ. ಇದೇನು ಹೊಸದೇನಲ್ಲ. ಯಾಕಂದ್ರೆ 2014ರಲ್ಲಿ ರೈತರಿಗೆ ಯಾವುದು ಚರ್ಚೆ ಮುಖಾಂತರ ಏನು ನಿವೇಶನಗಳನ್ನು ಕೊಡಬೇಕಿತ್ತು, ಜಮೀನಿನ ಮಾಲೀಕ ಏನು ನಿವೇಶನಗಳನ್ನ ಪಡಿಬೇಕಿತ್ತು, ಅದನ್ನ ಪ್ರಾಧಿಕಾರದವರು ನಿಯಮಬದ್ಧವಾಗಿ ನಿಯಮಾನುಸಾರವಾಗಿ ಕೊಟ್ಟಿದ್ದಾರೆ. ಅದೆಲ್ಲ ವಿಚಾರಗಳನ್ನ ಈ ಭಾರತೀಯ ಜನತಾ ಪಕ್ಷದವರು ಹೋರಾಟ ಅನ್ನುವಂಥದ್ದನ್ನ ಇವರು ಸುಳ್ಳು ಆರೋಪಗಳನ್ನ ಮಾಡಿಕೊಂಡು ನಮ್ಮ ಸಿದ್ದರಾಮಯ್ಯನವರ, KARNATAKA ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳ, ದೇಶ ವಿದೇಶಗಳಲ್ಲಿ ಪ್ರಖ್ಯಾತಿ ಹೊಂದಿರತಕ್ಕಂತಹ ಸಿದ್ದರಾಮಯ್ಯನವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವಂಥದ್ದು, ಮಾಧ್ಯಮಗಳ ಮುಖಾಂತರ ಇವರು ಹೇಳಿಕೆಗಳನ್ನು ಕೊಡುವಂಥದ್ದನ್ನ ನಿಲ್ಲಿಸಬೇಕು. ಇದಕ್ಕಾಗಿ ಈಗಾಗಲೇ ಅವರು ಸರ್ಕಾರವೇ, ಸಿದ್ದರಾಮಯ್ಯನವರೇ ಎರಡು IAS ಅಧಿಕಾರಿಗಳನ್ನ ಅವರು ಒಂದು ತನಿಖೆಗೋಸ್ಕರ ಇಟ್ಟಿದ್ದಾರೆ. ಆ ತನಿಖೆಯಿಂದ ಅದು ಸತ್ಯಾಂಶ ಹೊರ ಬರುತ್ತೆ. ಅಲ್ಲಿ ಯಾವುದೇ ಸುಳ್ಳು ಆರೋಪಗಳಲ್ಲಿ ಏನನ್ನೋ ಅದನ್ನ ಮಾಡೋದಕ್ಕಾಗೋದಿಲ್ಲ. ಸಿದ್ದರಾಮಯ್ಯನವರು ಇರ್ಬೋದು ಅಥವಾ ಇನ್ನೊಬ್ರು ಇರ್ಬೋದು, ನಿಯಮಬದ್ಧವಾಗಿ ನಿವೇಶನಗಳನ್ನ ಕೊಟ್ಟಿರ್ತಾರೆ. ಆದ್ರೆ ಯಾವುದು ನಿಯಮ ಇಲ್ಲ ಅನ್ನುವಂಥದ್ದನ್ನ ಅದು ತನಿಖೆಯಿಂದ ಹೊರಬರಬೇಕಷ್ಟೇ. ಆದ್ರೆ ಇದನ್ನ ಏನೋ ನಾವು ಕಾಂಗ್ರೆಸ್ ಸರ್ಕಾರ, ಯಾಕಂದ್ರೆ ಇವರು ಬಿಜೆಪಿ ಸರ್ಕಾರ ಇದ್ದಂತಹ ಸಂದರ್ಭದಲ್ಲೇ ಈ ಕೆಲಸಗಳನ್ನ ಮಾಡಿಕೊಂಡು ಬಂದಂತದ್ದು. ನಮ್ಮ ಸರ್ಕಾರ ಬಂದಂತಹ ಸಂದರ್ಭದಲ್ಲಿ ಆ ಕೆಲಸಗಳನ್ನ ಮಾಡಲಿಲ್ಲ, ನಮ್ಮ ಅಧಿಕಾರಿಗಳು ಮಾಡಲಿಲ್ಲ. ಆ ಹಿಂದೆ ಇದ್ದಂತಹ ಕಮಿಷನರ್ ಇರ್ಬೋದು, ಆ ಭಾರತೀಯ ಜನತಾ ಪಕ್ಷ ಇದ್ದಂತಹ ಸಂದರ್ಭದಲ್ಲಿ ಯಾವ ಅಧಿಕಾರಿಗಳಿದ್ರು, ಯಾವ ಚುನಾಯಿತ ಪ್ರತಿನಿಧಿಗಳಿದ್ರು ಅವರೇ ಕೊಟ್ಟಿರ್ತಕ್ಕಂಥದ್ದು. ಅದರಿಂದ ಯಾವುದೇ ಸುಳ್ಳು ಆರೋಪಗಳು ಇಲ್ಲಿ ಅದನ್ನ ಭಾರತೀಯ ಜನತಾ ಪಕ್ಷದವರು ಇಲ್ಲಿ ನಿಲ್ಲಿಸಬೇಕು. ಇದನ್ನು ನಾವು ಕಡಾಖಂಡಿತವಾಗಿ ಇದನ್ನ ಧಿಕ್ಕರಿಸುವಂತಹ ಪ್ರಯತ್ನವನ್ನ ನಾವೆಲ್ಲ ಲಕ್ಷಾಂತರ ಸಾವಿರಾರು ಜನ ಇವತ್ತು ಬಂದು ನಾವು ಭಾರತೀಯ ಜನತಾ ಪಕ್ಷದವರ ವಿರುದ್ಧವಾಗಿ ನಾವು ಪ್ರತಿಭಟನೆಯನ್ನು ನಾವು ಪ್ರಾಧಿಕಾರದ ಮುಂದೆ ಮಾಡಿದ್ವು. ನಾನು ಮುಂದಿನ ನಿಲುವು ತನಿಖೆ ಆಗಲೇಬೇಕು. ಇದನ್ನ ಏನಾದ್ರೂ ಕೂಡ ಬಿಜೆಪಿಯವರು ಇದೇ ರೀತಿಯಲ್ಲಿ ನಡೆಸಿದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಮಾಡುತ್ತೆ. ಇಲ್ಲಿ ಸತ್ಯಾಂಶ, ಯಾಕಂದ್ರೆ ಸಿದ್ದರಾಮಯ್ಯವ್ರಿಗೆ ಆ ಗತಿ ಏನಿಲ್ಲ, ನಿವೇಶನಗಳನ್ನು ಅಕ್ರಮವಾಗಿ ಪಡಿಬೇಕು ಅನ್ನುವಂತಹ ಆ ಒಂದು ಗತಿ ಏನಿಲ್ಲ. ಅವರು ನಿಯಮಬದ್ಧವಾಗಿ, ಅವರು ಆಡಂಬರದ ರಾಜಕಾರಣಿ ಅಲ್ಲ, ಸರಳವಾದ ರಾಜಕಾರಣಿ ಅನ್ನುವಂಥದ್ದು ಇಡೀ ದೇಶಕ್ಕೆ ಗೊತ್ತಿದೆ. ಆ ಕಾರಣಕ್ಕೆ ಇನ್ನೇನಾದ್ರೂ ಕೂಡ ಭಾರತೀಯ ಜನತಾ ಪಕ್ಷದವರು ಅತಿ ಹೆಚ್ಚು ಈ ರೀತಿಯ ಸುಳ್ಳು ಆರೋಪಗಳನ್ನ ಮಾಡಿದ್ರೆ ನಮ್ಮ ಪ್ರತಿಭಟನೆ ಇನ್ನೂ ಜಾಸ್ತಿ ಆಗುತ್ತೆ ಅನ್ನುವಂಥದ್ದು ನಮ್ಮ ವಿಚಾರ. ನಾನು ರವಿ ಮಂಚೇಗೌಡನ ಕೊಪ್ಪಲು, ಚಾಮರಾಜ ಕ್ಷೇತ್ರದ ಇಂದಿರಾ ಗಾಂಧಿ ಬ್ಲಾಕ್ ಅಧ್ಯಕ್ಷರು.
ಅನೇಕ ಪ್ರಮುಖರಿದ್ದಾರೆ. ಮೂಡಾದಲ್ಲಿ ಇವತ್ತು ಪರ್ಯಾಯವಾಗಿ ಸಹಿ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಕೊಡಿ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಯಾರಿಗಾರು ಒಂದು ಪತ್ರ ಬರೆದಿದ್ದಾರ? ಇಲ್ಲ. ಯಾರಿಗಾರು ಫೋನ್ ಮಾಡಿದಾರ? ಯಾವುದು ಗೊತ್ತಿಲ್ಲ. ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ವಿಷಯ ಅವ್ರಿಗೆ ಗೊತ್ತೇ ಇಲ್ಲ. ರಾಜ್ಯದ ಆಡಳಿತ ಮಾಡಿದ್ಬಿಟ್ರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನು ಗೊತ್ತಿಲ್ಲ. ಇಂತಹ ಸಂದರ್ಭದಲ್ಲಿ ಅವ್ರ ಮೇಲೆ ದ್ವೇಷದ ರಾಜಕಾರಣ ಮಾಡ್ತಕ್ಕಂಥದನ್ನ ಇಡೀ ದೇಶದ ಕಾಂಗ್ರೆಸ್ ಪಕ್ಷದ ಮುಖಂಡರೆಲ್ಲ ಖಂಡಿಸಬೇಕು ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಅದು ಇವತ್ತಿನ ದಿನದಲ್ಲ. ಮಾತನಾಡಿದಂತ ನಮ್ಮ ನಾಯಕರೆಲ್ಲರೂ, ನಮ್ಮ ಸಚಿವರು ಬಹಳ ಚೆನ್ನಾಗಿ ಬಹಳ ವಿಚಾರಗಳನ್ನ ನಮ್ಗೆ ತಿಳಿಸಿದ್ರು. ಇವಾಗ ವೆಂಕಟೇಶಣ್ಣ ಅವರು ಮಾತನಾಡ್ತಾ ಹಲವಾರು ವಿಚಾರಗಳನ್ನ ಹೇಳುವಾಗ ಸಿದ್ದರಾಮಯ್ಯನವರು ಬಂದಂತ ರಾಜಕೀಯ ವರ್ಷಗಳಲ್ಲಿ, ಇಷ್ಟು ವರ್ಷಗಳಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆಯನ್ನ ತಗೊಂಡಿಲ್ಲ ಅನ್ನೋದನ್ನ ಹೇಳ್ತಾ ಇದ್ರು. ಹೌದು, ಇವತ್ತು 136 ಸೀಟ್ಗಳನ್ನ ಗೆದ್ದು ಸುಭದ್ರವಾದಂತಹ ಸರ್ಕಾರವನ್ನ ಕೊಟ್ಟಿರ್ತಕ್ಕಂತಹ, ನುಡಿದಂತೆ ನಡೆದಂತಹ ನಮ್ಮ ಸಿದ್ದರಾಮಯ್ಯನವರ ಸರ್ಕಾರವನ್ನ ಯಾರು ಕೂಡ ಮುಟ್ಟಕ್ಕಾಗ್ತಾ ಇಲ್ಲ. ಬಿಜೆಪಿ ಅವ್ರಿಗೆ ಪಾಪ ದಿನ ರಾತ್ರಿ ನಿದ್ದೆ ಬರ್ತಾ ಇಲ್ಲ.
ಅವ್ರಿಗೆ ಹೊಟ್ಟೆ ಕಿಚ್ಚು ಏನಂದ್ರೆ ಅವ್ರು ಮಾಡಿದಂತ ಹಗರಣ. ಬಿಜೆಪಿ ಅಂದ್ರೆ ಏನಂತ ಹೇಳ್ತಾ ಇದ್ರು ಸಚಿವರು, ಭ್ರಷ್ಟಾಚಾರದ ಪಿತಾಮಹರವರು, ಭ್ರಷ್ಟಾಚಾರದ ಪಿತಾಮಹರು.
ದ್ವೇಷದ ರಾಜಕಾರಣವನ್ನು ಮಾಡ್ತಾ ಇರ್ತಕ್ಕಂಥ ಇಲ್ಲ ಸಲ್ಲದ ಆರೋಪಗಳನ್ನ, ಸುಳ್ಳು ಆರೋಪಗಳನ್ನ ಅವ್ರ ಮೇಲೆ ಮಾಡಿ ಅವ್ರನ್ನ ತೇಜೋವಧೆ ಮಾಡ್ತಕ್ಕಂಥ ಕೆಲಸವನ್ನು ಏನ್ ಬಿಜೆಪಿ ಪಕ್ಷ ಇವತ್ತು ಮಾಡ್ತಾ ಇದೆ, ಅದರ ವಿರುದ್ಧ ನಾವು ಪ್ರತಿಭಟನೆ ಮಾಡಲಿಕ್ಕೆ ನಾವೆಲ್ಲ ಸೇರಿದ್ದೇವೆ. ಇವತ್ತು ಮೂಡಾದಲ್ಲಿ ನಮ್ಮ ನಾಯಕರಾದಂತ ಶ್ರೀಮತಿ ಅವರ ಹೆಸರಲ್ಲಿ ಸೈಟ್ ಅನ್ನ ಪಡ್ಕೊಂಡಿದ್ದಾರೆ, ಅತಿಕ್ರಮವಾಗಿ ಪಡ್ಕೊಂಡಿದ್ದಾರೆ ಅಂತ ಹೇಳಿ ಅವ್ರೇನು ಆರೋಪ ಮಾಡ್ತಾ ಇದ್ದಾರೆ. ಈ ಸುಳ್ಳು ಆರೋಪಗಳ ಬಗ್ಗೆ ನಾವೆಲ್ಲ ಪ್ರತಿಭಟನೆ ಮಾಡ್ಲಿಕ್ಕೆ ನಾವು ಸೇರಿದ್ದೇವೆ. ಇವತ್ತು ಬಿಜೆಪಿ ಅವ್ರದ್ದು ಏನಾಗಿದೆ ಅಂತ ಹೇಳಿದ್ರೆ, ಅಧಿಕಾರ ಕಳ್ಕೊಂಡು ಅವ್ರು ಹುಚ್ಚರಂತ ಆಗಿದ್ದಾರೆ. ಜೊತೆಗೆ ಅವರು ಸಣ್ಣ ಸಣ್ಣ ವಿಚಾರಗಳನ್ನು ದೊಡ್ಡ ದೊಡ್ಡ ವಿಚಾರವನ್ನಾಗಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಅವ್ರು ಮಾಡ್ತಾ ಇದ್ದಾರೆ.
ಮುಖ್ಯಮಂತ್ರಿಗಳಾಗಿದ್ದಾರೆ. ಅವರ ಬ್ಯಾಂಕ್ ಬ್ಯಾಲೆನ್ಸು ಅಕೌಂಟು 50,000 ಕೋಟಿ ಇರಬೇಕಾಗಿತ್ತು. 50,000 ಕೋಟಿ ಇರಬೇಕಾಗಿತ್ತು. ಅವರಲ್ಲಿ ಅಕೌಂಟ್, ನಾನು ಎಲೆಕ್ಷನ್ ಏಜೆಂಟ್ ಆಗಿದ್ದೆ ಲಾಸ್ಟ್ ಟೈಮು. ಅವರ ಅಕೌಂಟ್ ಅಲ್ಲಿ ಇರುವಂತದ್ದು 4 ಅಕೌಂಟ್ ಅಲ್ಲಿ ಒಂದಲ್ಲಿ 2.5 ಲಕ್ಷ ಇದೆ, ಇನ್ನೊಂದಲ್ಲಿ 2.75 ಲಕ್ಷ ಇದೆ, ಇನ್ನೊಂದಲ್ಲಿ ಒಂದಷ್ಟು ದೋತಿ ಪಂಚೆಗಳು ಟವಲ್ಗಳವೆ. ಅವಕ್ಕೆಲ್ಲ ಬೆಲೆ ಕಟ್ಟಿದ್ರೆ 99,000 ಆಯ್ತು ಅಷ್ಟೇನೆ. 3-3 ಲಕ್ಷ ಇರುವಂತ ಆ ಅಕೌಂಟ್ ಇರುವಂತ ಸಿದ್ದರಾಮಯ್ಯನವರು ಎಲ್ಲಾದ್ರೂ ಒಂದು ಅನ್ಯಾಯ. ಸಿದ್ದರಾಮಯ್ಯನವರ ಪತ್ನಿ ಇದಾರಲ್ಲ, ದಯಮಾಡಿ ಬೇಸರ ಮಾಡ್ಕೊಂಬಿಡಿ, ನಾನು ಹೊಗಳ್ತಾ ಇದ್ದೀನಿ ಅಂತ. ಅವರು ದೇವತೆ ತರ ಪತ್ನಿಯವರು, ಎಲ್ಲೂ ಹೊರಗಡೆ ಕಾಣಿಸ್ಕೊಂಡೇ ಇರುವಂತ ಒಬ್ಬರ ಮಹಿಳೆ ಮೇಲೆ ನೀವು ಅಪಪ್ರಚಾರ ಮಾಡ್ತಾ ಇದ್ದೀರಲ್ಲ, ನಿಮ್ಗೇನೋ ಮಾನ ಮರ್ಯಾದೆ ಇದೆಯೇನ್ರಿ? ಪುಕ್ಕಟೆ ಕೊಟ್ಟಿಲ್ಲ ಸೈಟ್ಗಳು. ನಮ್ಮ ಜಾಗವನ್ನ 3.25 ಎಕರೆ, 3 ಎಕರೆ 16 ಕುಂಟೆ ನೀವು ವಶಪಡಿಸ್ಕೊಂಡು ಅದು ಪರ್ಯಾಯವಾಗಿ ಜಾಗವನ್ನ ಕೊಡುವಂತ ಕೆಲಸವನ್ನ ಮಾಡಿದಿರಿ. ಇದ್ರಲ್ಲಿ ತಪ್ಪೇನಿದೆ? ತಪ್ಪೇನಿದೆ ಯಡಿಯೂರಪ್ಪರೇ? ನೋಡಿ, ಇಲ್ಲಿದೆ ದಾಖಲೆ. ನಿಮ್ಮ ತಂಗಿ ಮಗ ರಾಜೇಶ್, ಇವ್ರ ಕತೆ ನೋಡಿ, ಇಲ್ಲಿ ಫೋಟೋ ಸಮೇತ ತಗೊಂಬಂದಿದ್ದೀನಿ, ಬಿಡುಗಡೆ ಮಾಡ್ತೀನಿ. ನಿಮ್ಮ ತಂಗಿ ಮಗ ರಾಜೇಶ್ ಏನ್ ಮಾಡೋನೇನುವಂಥದ್ದು ಇಲ್ಲಿದೆ ಕತೆ. ಫೋರ್ಜರಿ ಮಾಡಿ ಏನ್ ಮಾಡಿದಾರೆ ಅನ್ನುವಂಥದ್ದು ಬಿಡ್ತೀವಿ. ನಾಳೆ ಒಂದೊಂದೇ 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 ಬಿಡ್ತೀವಿ. ಸುಮ್ಮನೆ ಕೂರುವಂತ ಜನ್ಮ ಅಲ್ಲ ನಮ್ದು. ಇವತ್ತಿಂದ ಶುರು ಮಾಡೋಣ. ಈಗ ಇದಾದ್ಮೇಲೆ, ಈ ಪ್ರೋಗ್ರಾಮ್ ಆದ್ಮೇಲೆ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀವಿ. ನಮ್ಮ ಅಧ್ಯಕ್ಷರುಗಳು, ಇಬ್ರು ಅಧ್ಯಕ್ಷರುಗಳು, ನಾನು, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರು ಮತ್ತೆ ಪಿರಿಯಾಪಟ್ಟಣ ವೆಂಕಟೇಶಣ್ಣ ಸಾಹೇಬರ ನೇತೃತ್ವದಲ್ಲಿ, ಇತರೆ MLCಗಳು, MLAಗಳ ನೇತೃತ್ವದಲ್ಲಿ ಇದು ಬರೇ 15 ಅವರ್, 15 ಅವರ್ಸ್ ಅಷ್ಟೇ ನಮಗೆ ಟೈಮ್ ಸಿಕ್ಕಿದ್ದು. ಇದರಲ್ಲಿ ಒಂದು ಸಣ್ಣ ಕೂಗು ಕೂಗಿದ್ಕೆ 10,000 ಜನ ಸೇರಿದ್ದೀರಿ. 10,000 ಜನ, 10,000 ಜನ, ಒಂದೇ ಒಂದು ಸಣ್ಣ ಕೂಗು.
ಸಿದ್ದರಾಮಯ್ಯ ಸಾಹೇಬ್ ಹೇಳಿರ್ಲಿಲ್ಲ. ಇದು ನಾವು ಒಂದು ವಾಟ್ಸಪ್ ಅಲ್ಲಿ ಒಂದೇ ಒಂದು ಮೆಸೇಜ್ ಹಾಕಿದ್ಕೆ 10,000 ಜನ ಇದ್ದಾರೆ ಇಲ್ಲಿ. ನಾಳೆ 10 ಲಕ್ಷ ಜನ ಸೇರೋಣ. ಬಿಜೆಪಿಯವರಿಗೆ ಮುಟ್ ನೋಡ್ಕೊಬೇಕು, ಆ ರೀತಿ ಮಾಡ್ಬೇಕು ನಾವು. ಬಿಜೆಪಿಯವರು ಮುಟ್ ನೋಡ್ಕೊಬೇಕು, ಆ ರೀತಿ ಪಾಠ ಕಲಿಸುವಂತ ಕೆಲಸವನ್ನ ಮಾಡ್ಬೇಕಾಗುತ್ತೆ. ಬರೀ ಸುಳ್ಳು ಸುಳ್ಳೇ ಅವ್ರ ಮನೆ ದೇವರು. ಅವರ ಅಪ್ಪ ಅಮ್ಮ, ಅಪ್ಪ ಅಕ್ಕ ಅಮ್ಮ ಎಲ್ಲ ಸುಳ್ಳಿನಿಂದ ಹುಟ್ಟಿರುವಂತ ಒಂದು ವಂಶಸ್ಥರದ್ದು ಇದು. ಇದನ್ನ ಯಾವುದೇ ಕಾರಣಕ್ಕೂ ನಾವು ಮುಂದಿನ ದಿನಗಳಲ್ಲಿ ಸಹಿಸಕ್ಕಾಗಲ್ಲ, ಸಹಿಸಬಾರದು. ಹೊಟ್ಟೆ ಉರಿತಾ ಇದೆ ಪಾಪ ಅವರಿಗೆ, ಹೊಟ್ಟೆ ಕಿವುಚ್ಕೊತಾ ಇದ್ದಾರೆ, ವಾಂತಿ ಬರ್ತಾ ಇದೆ, ರಕ್ತ ರಕ್ತ ವಾಂತಿ ಕಕ್ತಾ ಇದ್ದಾರೆ. ಯಾಕೆ? ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗದ ನಾಯಕ, ಕುರುಬ ಸಮುದಾಯಕ್ಕೆ ಸೇರಿರುವಂತ ನಾಯಕ ಎರಡನೇ ಬಾರಿ ಮುಖ್ಯಮಂತ್ರಿ ಆಗ್ಬಿಟ್ರಲ್ಲ ಅಂತ. ದಲಿತರ ಹಿತಶಕ್ತಿಯನ್ನ ಕಾಪಾಡುವಂತ ಏಕೈಕ ನಾಯಕ ಸಿದ್ದರಾಮಯ್ಯನವರು. ಹಿಂದುಳಿದ ವರ್ಗಗಳ ಇದನ್ನ ಅವರ ಅವರ ಅಸ್ತಿತ್ವವನ್ನ, ಅಭಿವೃದ್ಧಿಯನ್ನ ಕಾಪಾಡುವಂತ ಏಕೈಕ ನಾಯಕ ಸಿದ್ದರಾಮಯ್ಯನವರು. ಮುಸ್ಲಿಮ್ಸು ಇವತ್ತು ಅವರ ಅಲ್ಲ ಅವ್ರನ್ನ ಬೇಕಾದ್ರೆ ಮರೀತಾರೆ, ಸಿದ್ದರಾಮಯ್ಯನವ್ರನ್ನ ಮರೆಯಲ್ಲ. ಆ ಒಂದು ವ್ಯವಸ್ಥೆ ಮುಸ್ಲಿಂ ಸಮುದಾಯದಲ್ಲಿದೆ. ಮುಸ್ಲಿಮ್ಸ್ ಹಿತರಕ್ಷಣೆ ಕಾಯುವಂತ ಏಕೈಕ ನಾಯಕ ಸಿದ್ದರಾಮಯ್ಯನವರು. ರೈತರ ಹಿತ ಕಾಯುವಂತ ಶಕ್ತಿ ಇರುವಂತದ್ದು ಸಿದ್ದರಾಮಯ್ಯನವರಿಗೆ. ಎಲ್ಲಾ ಸಮುದಾಯದನ್ನು ಒಟ್ಟಾರೆ ತೆಗೆದುಕೊಂಡು ಹೋಗುವಂತ ವ್ಯವಸ್ಥೆ ಇರುವಂತ ಪರಿಕಲ್ಪನೆ ಇರುವಂತ ಏಕೈಕ ನಾಯಕ ಸಿದ್ದರಾಮಯ್ಯನವರು. ಅವರ ವಿರುದ್ಧ ನೀವು ಪಿತೂರಿ ಮಾಡ್ತಾ ಇದ್ದೀರಾ? ಏನ್ ಜೈಲಿಗೆ ಕಳ್ಸಕ್ಕಾಗತ್ತಾ ನಿಮ್ ಕೈಲಿ? ಅರವಿಂದ್ ಕೇಜ್ರಿವಾಲ್, ಇರ್ರಿ ಒಂದ್ ನಿಮಿಷ ಪುಟ್ಟರಾಜು, ಕೇಜ್ರಿವಾಲ್ನ ಒಳಗಡೆ ಕಳ್ಸಿದ್ರಲ್ಲ, ಹೇಮಂತ್ ಸೊರೇನ್ ಅವ್ರನ್ನ ಒಳಗಡೆ ಕಳ್ಸಿದ್ರಲ್ಲ, ಆ ತರ ಸಿದ್ದರಾಮಯ್ಯನ ಜೈಲಿಗೆ ಕಳ್ಸ್ಬೇಕು ಅಂತ ಇದೆಯಾ ನಿಮ್ಗೆ? ಇದೇನ್ರಿ ನಿಮ್ ಕೈಲಿ ಆಗತ್ತೇನ್ರಿ? ನಿಮ್ ಕೈಲಿ ಆಗತ್ತಾ? ಆಗಲ್ಲ ತಾನೇ. ಮುಚ್ಕೊಂಡು ಸುಮ್ಮನಿರ್ಬೇಕು. ವೆಂಕಟೇಶ್ ಅವ್ರು ಹೇಳ್ದಂಗೆ ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯನವರ ನೇತೃತ್ವ ಮತ್ತೆ DK Shivakumar ನೇತೃತ್ವದ ಸರ್ಕಾರಕ್ಕೆ, ಪಕ್ಷಕ್ಕೆ 136 ಸೀಟ್ಗಳನ್ನ ಕೊಟ್ಟಿದ್ದಾರೆ. 136 ಸೀಟ್ಗಳನ್ನ ಕೊಟ್ಟಿದ್ದಾರೆ. 4 ವರ್ಷ ನಾವೇ ಇರ್ತೀವಿ, ನಮ್ಮ ಮುಂದಿನ 5 ವರ್ಷಗಳು ಕಾಂಗ್ರೆಸ್ ಪಕ್ಷನೇ ಬರುತ್ತೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.